Good morning students. ಇವತ್ತು ಮಾಡ್ತಾ ಇರುವಂಥ ಪಾಠ ಪಾಠ ಹದಿಮೂರು ಸರಳತೆ. ಸರಳತೆ ಗದ್ಯ. ಸರಳತೆ ಅಂದರೆ ಸಿಂಪ್ಲಿಸಿಟಿ ಅಂತ ನಾವು ಕರೆಯುವಂಥದ್ದು. ನಿಮಗೆಲ್ಲರೂ ಗೊತ್ತಿದೆ, ಸರಳವಾಗಿರುವಂಥ ವ್ಯಕ್ತಿಗಳನ್ನ ನಾವು ತುಂಬ ಜನನ ನೋಡಿರುವಂಥದ್ದು. ಅಬ್ದುಲ್ ಕಲಾಂ ಇರ್ಬೋದು, ಗಾಂಧೀಜಿಯವರು ಇರ್ಬೋದು, ಹಲವಾರು ವ್ಯಕ್ತಿ ಆ ಸರಳ ವ್ಯಕ್ತಿತ್ವದಿಂದ ಅವರು ಇಡೀ ಜನರನ್ನು ಆಕರ್ಷಣೆಯನ್ನು ಮಾಡಿದಂಥದ್ದು. ನಿಮಗಿಲ್ಲೊಂದು ಪಾಠ ಪೂರ್ವ ಚಟುವಟಿಕೆಯನ್ನು ಕೊಟ್ಟಿರುವಂಥದ್ದು, ಒಂದು ಕಥೆಯನ್ನು ನಿಮಗೆ ಕೊಟ್ಟಿದ್ದಾರೆ. ಸೊ ಆ ಕಥೆನ ಓದ್ತಾ ಓದ್ತಾ ನಾನು ಎಕ್ಸ್ಪ್ಲನೇಷನ್ ಮಾಡ್ತೀನಿ, ನೋಡ್ಕೊಳ್ಳಿ. ಮಹಾತ್ಮ ಗಾಂಧೀಜಿಯವರು ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದರು. ಸಮಾರಂಭ ಮುಗಿದ ಮೇಲೆ ಅವರನ್ನು ಮಾತನಾಡಿಸಲು ಜನರು ಮುಂದಾಗುತ್ತಿದ್ದರು. ಮಹಿಳೆಯೊಬ್ಬಳು ಗಾಂಧೀಜಿಯವರನ್ನು ಮಾತನಾಡಿಸಲೆಂದು ಮುಂದೆ ಬರಲು ಪ್ರಯತ್ನಿಸಿದ್ದರು. ಮಹಾತ್ಮ ಗಾಂಧೀಜಿಯವರೊಂದು ಸಮಾರಂಭದಲ್ಲಿ ಭಾಗವಹಿಸಿದರು. ಆ ಸಮಾರಂಭ ಮುಗಿದ ಮೇಲೆ ಹಲವಾರು ಜನ ಮಹಾತ್ಮ ಗಾಂಧಿಯವ್ರನ್ನ ಮಾತಾಡ್ತಾರೆ. ಯಾಕಂದರೆ ಅಂಥ ಸರಳ ಜೀವಿ ಆಗಿದ್ದಂಥವ್ರು, ಅಲ್ಲದೆ ಅಂಥ ಒಬ್ಬ ಪ್ರಸಿದ್ಧ ವ್ಯಕ್ತಿ ಕೂಡ ಆಗಿದ್ದಂಥವ್ರು. ಸೊ ಅವರನ್ನು ಮಾತಾಡಿಸ್ಬೇಕು ಅಂತ ತುಂಬ ಜನ ಕಾಯ್ತಾ ಇದ್ದಂಥದ್ದು. ಸೊ ಅದೇ ರೀತಿ ಗಾಂಧೀಜಿಯವ್ರನ್ನ ಮಾತಾಡಿಸ್ಬೇಕು ಅಂತ ಒಬ್ಬ ಮಹಿಳೆ ಕೂಡ ಕಾಯ್ತಾ ಇದ್ದಂಥದ್ದು, ಮುಂದೆ ಬರೋದಕ್ಕೆ ಪ್ರಯತ್ನವನ್ನು ಪಡ್ತಾಯಿದ್ರು. ಆದರೆ ಆಕೆ ಉಟ್ಟಿದಂಥ ಸೀರೆ ತುಂಬ ಕೊಳೆಯಾಗಿತ್ತು. ಹೀಗಾಗಿ ಕೆಲವರು ಆ ಮಹಿಳೆಯನ್ನು ತಡೀತಾ ಇದ್ರು. ಆಕೆ ಉಟ್ಟಿದಂಥ ಸೀರೆ ತುಂಬ ಕೊಳೆಯಾಗಿತ್ತು, ತುಂಬ ಕೊಳಕೊಳಕಾಗಿ ಇದ್ದಂಥ ಒಬ್ಬ ಮಹಿಳೆ. ಕೊಳಕು ಅನ್ನೋದಕ್ಕಿಂತ ಆಕೆ ಉಟ್ಟಿದಂಥ ಸೀರೆ ಆ ರೀತಿ ತುಂಬ ಬಡ ಕುಟುಂಬದಲ್ಲಿದ್ದರಿಂದ ಸ್ವಲ್ಪ ಹರಿದೋಗಿರುವಂಥದ್ದು ಆ ರೀತಿ ಇದೆ. ಸೊ ಅವಳನ್ನ ಗಾಂಧೀಜಿ ಹತ್ರ ಯಾರೂ ಕೂಡ ಬಿಡೋದಕ್ಕೆ ಇಷ್ಟ ಪಡಲಿಲ್ಲ. ಇದನ್ನು ಗಮನಿಸಿದಂಥ ಗಾಂಧೀಜಿಯವರು ಆಕೆಯ ಬಳಿಗೆ ಬಂದು ಮಾತನಾಡಿಸಿದರು. ಆಕೆಯ ಬಳಿಗೆ ಬಂದು ಗಾಂಧೀಜಿಯವರು ಮಾತಾ ಗಾಂಧೀಜಿಯವರು ನೋಡ್ತಾ ಇದ್ರು, ಅಲ್ಲಿ ಅವ್ರನ್ನ ಬಂದು ಮಾತಾಡ್ತಾ ಇದ್ದಂಥ ವ್ಯಕ್ತಿಗಳಿರ್ಬೋದು, ಮತ್ತು ಅವ್ರು ತಡೀತಾ ಇದ್ದನು. ಅದನ್ನು ಗಮನಿಸಿ ಏನು ಮಾಡಿದ್ರು, ಗಾಂಧೀಜಿಯವರೇ ಅವರ ಬಳಿ ಬಂದರು. ಅನಂತರ ಆಕೆಗೆ ಬಟ್ಟೆಯನ್ನು ಶುಚಿ ಮಾಡಿ ಧರಿಸುವಂತೆ ತಿಳಿಸಿದ್ರು. ಹೇಳಿದ್ರು, ಬಟ್ಟೆ ಶುಚಿಯಾಗಿ, ಬಡತನ ಅನ್ನೋದೆಲ್ಲ ಇರುತ್ತಮ್ಮ, ಆದರೆ ಶುಚಿಯಾದ ಬಟ್ಟೆಯನ್ನು ಹಾಕೊಳ್ಳೋದಕ್ಕೆ ಏನು ಅಂತ. ಆಗ ಆ ಮಹಿಳೆ ಹೇಳಿದ್ರು, ತನ್ನಲ್ಲಿ ಬೇರೆ ಸೀರೆ ಇಲ್ಲ ಸ್ವಾಮಿ, ಇದೊಂದೇ ಸೀರೆ ಇರುವಂಥದ್ದು, ಇದನ್ನೇ ಹೋಗೋದು, ಇದನ್ನೇ ನಾನು ಉಟ್ಕೊಳ್ಳುವಂಥದ್ದು.
ತಾವು ಉಟ್ಟಿರುವ ಸೀರೆ ಒಂದೇ ಇರುವುದಾಗಿ ಹೇಳಿದರು. ನನ್ನ ಹತ್ರ ಇರೋದು ಇದೊಂದೇ ಸೀರೆ ಸ್ವಾಮಿ, ಆದರೆ ನಿಮ್ಮನ್ನು ನೋಡಬೇಕು ಅಂತ ಅಷ್ಟು ದೂರದಿಂದ ಬಂದಿದ್ದೀನಿ, ಮಾತಾಡಿಸ್ಬೇಕು ಅಂತ ಬಂದೆ. ಈ ಮಾತನ್ನು ಕೇಳಿ ಗಾಂಧೀಜಿಯವರ ಮನಸ್ಸಿಗೆ ತುಂಬ ನೋಯಿತು. ಈ ಮಾತನ್ನು ಕೇಳಿ ಗಾಂಧೀಜಿಯವರು ತುಂಬ ನೋವು. ಆಕೆಗೆ ಯಾವ ರೀತಿ ನಾನು ಹೇಳಿದೆ, ಶುಚಿಯಾದ ಬಟ್ಟೆ ತೊಡ್ಬೋದಲ್ಲ ಅಂತ ಹೇಳಿದೆ. ಬಟ್ ಆಕೆಯ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಅವಳಿಗೆ ಅದು ಕೂಡ ಇಲ್ಲದೆ ಇರುವಂಥದ್ದು. ಇದೇ ರೀತಿ ಇನ್ನೂ ಅನೇಕರಿಗೆ ಕಷ್ಟ ಇರಬಹುದು ಎಂದು ಅವರು ಭಾವಿಸಿದರು. ಅಂದಿನಿಂದ ತಾವು ತುಂಡು ಪಂಚೆಯನ್ನೇ ಮಾತ್ರ ಧರಿಸುವಾಗಿ ನಿರ್ಧರಿಸಿದರು. ತಮ್ಮ ಜೀವನದ ಕೊನೆಯವರೆಗೂ ತುಂಡು ಪಂಚೆಯನ್ನೇ ಧರಿಸಿ ಬದುಕಿದರು. ಸರಳತೆಯನ್ನು ಮೈಗೂಡಿಸಿಕೊಂಡು ಎಲ್ಲರಿಗೂ ಮಾರ್ಗದರ್ಶನ. ಅವತ್ತಿಂದ ಏನು ಮಾಡಿದ್ರು, ಇದೇ ರೀತಿ ಎಷ್ಟೋ ಜನ ಕಷ್ಟಪಡ್ತಾ ಇರ್ಬೋದು ಅಂತೇಳಿ ಗಾಂಧೀಜಿಯವರು ಅವತ್ತಿಂದ ಏನು ಮಾಡಿದ್ರು, ಅವರು ಒಂದು ಪಂಚೆಯನ್ನು ಮಾತ್ರ ಮೇಲೆ ಅವರು ಶರ್ಟ್, ನೀವು ಗಾಂಧೀಜಿಯವ್ರನ್ನ ನೋಡಿ, ಅವರ ಮೇಲೆ ಯಾವುದೇ ಶರ್ಟ್ಗಳನ್ನು ಧರಿಸ್ತಾ ಇರಲಿಲ್ಲ. ಯಾಕಂತಂದರೆ ಹಲವಾರು ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಅದಕ್ಕೆ ಏನಾದ್ರು ಉಪಯೋಗ ಆಗಲಿ ಅಂತ ಆ ಒಂದು ಶರ್ಟನ್ನು ಹೊಲಿಸೋ ದುಡ್ಡನ್ನು ಅವರು ಬಡವರಿಗೋಸ್ಕರ ಇಟ್ಟು ಅವ್ರಿಗೆ ಸಹಾಯ ಆಗೋ ರೀತಿಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಅವ್ರಿಗೆ ಸಹಾಯವನ್ನು ಮಾಡ್ತಾರೆ. ಅವರೊಂದು ತುಂಡು ಪಂಚೆಯನ್ನು ಮಾತ್ರ ಕೊಡ್ತಾರೆ. ಈಗ ಗೊತ್ತಾಯ್ತಾ ಮಕ್ಕಳು ಯಾಕೆ ಗಾಂಧೀಜಿಯವರು ತುಂಡು ಪಂಚೆಯನ್ನು ಮಾತ್ರ ಧರಿಸ್ತಾ ಇದ್ರು? ತಮ್ಮ ಜೀವನದ ಕೊನೆಯವರೆಗೂ ಅವರು ತುಂಡು ಪಂಚೆಯನ್ನೇ ಧರಿಸೋಂಥದ್ದು. ಸರಳತೆಯನ್ನು ಮೈಗೂಡಿಸ್ಕೊಂಡು ಎಲ್ಲರಿಗೂ ಮಾರ್ಗದರ್ಶಕರಾದರು. ಸರಳತೆಯನ್ನು ಮೈಗೂಡಿಸ್ಕೊಂಡು ಎಲ್ಲರಲ್ಲೂ ಕೂಡ ಸರಳ ಜೀವನವನ್ನು ನಡೆಸಬೇಕು ಅಂತ ಎಲ್ಲರಿಗೂ ಅವರು ದಾರಿದೀಪ ಆದಂಥದ್ದು. ಅದೊಂದು ದೊಡ್ಡ ಅದೊಂದು ದೊಡ್ಡ ಸಭಾಂಗಣ. ಅದನ್ನು ಸುಂದರವಾಗಿ ಅಲಂಕಾರ ಮಾಡಲಾಗಿತ್ತು. ಅದಕ್ಕೆ ತಕ್ಕಂತೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ಇತ್ತು. ಅದೊಂದು ದೊಡ್ಡ ಸಭಾಂಗಣ, ಅಲ್ಲೊಂದು ಪ್ರೋಗ್ರಾಮ್ ಕೂಡ ನಡೀತಾ ಇದ್ದಂಥದ್ದು. ಒಂದು ಸುಂದರವಾದಂಥ ಅಲಂಕಾರ ಕೂಡ ಮಾಡಲಾಗಿತ್ತು. ಅದಕ್ಕೆ ತಕ್ಕಂತೆ ಎಲ್ಲ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಮಾಡಿದರು. ಅದು ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಸಮಾರಂಭ. ಒಬ್ಬ ಗಣ್ಯ ವ್ಯಕ್ತಿಯರನ್ನು ಗೌರವಿಸೋದಕ್ಕೋಸ್ಕರ ದೊಡ್ಡ ಸಭಾಂಗಣವನ್ನು ಅವರು ಅಲಂಕಾರ ಮಾಡಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದದ್ದು. ಅನೇಕ ಹಿರಿಯರನ್ನು ಅಲ್ಲಿಗೆ ಆಮಂತ್ರಿಸಲಾಗಿತ್ತು.
ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಹಿರಿಯರನ್ನು ಅಲ್ಲಿಗೆ ಕರೆದಿದ್ದು ಆಮಂತ್ರಿಸಲಾಗಿತ್ತು ಅಂದರೆ ಆ ಸಭೆಗೆ ಕರೆದಿದ್ದಂಥದ್ದು. ಅತಿಥಿಗಳು, ಅಭಿಮಾನಿಗಳು ಸಮಾರಂಭಕ್ಕೆ ತಮ್ಮ ವಾಹನಗಳಲ್ಲಿ ಟಾಕು ಟೀಕಾಗಿ ಬರುತ್ತಿದ್ದರು. ಆ ಸಮಾರಂಭಕ್ಕೆ ಕರೆದಿದ್ದಂಥ ಅತಿಥಿಗಳಿರ್ಬೋದು, ಅತಿಥಿಗಳಿರುವಂಥ ಅಭಿಮಾನಿಗಳು ಎಲ್ಲರೂ ಕೂಡ ಸಮಾರಂಭಕ್ಕೆ ಏನು ಮಾಡಿದ್ರು, ಒಳ್ಳೊಳ್ಳೆ ವಾಹನಗಳಲ್ಲಿ ಬಂದರು ಮತ್ತು ಟಾಕು ಟೀಕು ಟು ಸೂಟು ಬೂಟು ಎಲ್ಲ ಹಾಕೊಂಡು ಬರ್ತಾಯಿದ್ರು. ಬೆಲೆ ಬಾಳುವ ಉಡುಗೆಗಳನ್ನು ಧರಿಸಿದ್ದರು. ಎಲ್ಲರೂ ಕೂಡ ಬೆಲೆ ಬಾಳುವಂಥ ಬಟ್ಟೆಗಳನ್ನು ಧರಿಸಿದಂಥದ್ದು. ಕಾವಲು ಸಿಬ್ಬಂದಿಯವರು ಬಾಗಿಲ ಬಳಿ ನಿಂತಿದ್ದರು. ಸೊ ಅಲ್ಲಿ ಬಂದಂಥವ್ರನ್ನ ಕೆಲವರನ್ನ ಮಾತ್ರ ಕಾವಲು ಸಿಬ್ಬಂದಿಯವರು ಒಳಗಡೆ ಬಿಡ್ತಾಯಿದ್ರು, ಇನ್ನು ಕೆಲವರನ್ನ ಬಿಡ್ತಾ ಇಲ್ಲ. ಸಮಾರಂಭಕ್ಕೆ ಬರುತ್ತಿದ್ದವರನ್ನ ಗೌರವದಿಂದ ಬರಮಾಡಿಕೊಳ್ಳುದು. ಅಲ್ಲಿ ಸಮಾರಂಭಕ್ಕೆ ಬರ್ತಾ ಇದ್ದಂಥ ಹಲವಾರು ಜನರನ್ನ ಏನು ಮಾಡ್ತಾಯಿದ್ರು, ಗೌರವದಿಂದ ಬರಮಾಡ್ಕೊಂತ. ಅಲ್ಲೊಬ್ಬ ಕಾವಲುಗಾರನ ಇಟ್ಕೊಂಡಿದ್ರು, ಯಾಕಂದರೆ ಯಾರು ಬೇಕಾದ್ರೂ ಸಮಾರಂಭಕ್ಕೆ ಬರ್ಬೋದು ಅನ್ನೋದ್ರಿಂದ ಕಾವಲುಗಾರನ್ಗೆ ಹೇಳಿದ್ರು, ಈ ಆಮಂತ್ರಿತರನ್ನ ಮಾತ್ರ ನೀನು ಒಳಗಡೆ ಬಿಡು. ಯಾರ್ಯಾರು ಟಾಕು ಟೀಕಾಗಿ ಒಳ್ಳೆ ಡ್ರೆಸ್ ಹಾಕೊಂಡು ಚೆನ್ನಾಗಿ ಬರ್ತಾರೋ ಅವರನ್ನೆಲ್ಲ ನೋಡ್ತಾವೆ, ಇವರು ಬಂದಿರ್ಬೋದು ಅಂದ್ಕೊಂಡು ಅವರನ್ನೆಲ್ಲ ಒಳಗಡೆ ಬಿಡ್ತಾ ಇದ್ರು. ಅಲ್ಲಿಗೆ ಸರಳ ಉಡುಗೆ ಧರಿಸಿದ ವ್ಯಕ್ತಿಯೊಬ್ಬರು ಕಾಲ್ನಡಿಗೆಯಲ್ಲಿ ಬಂದರು. ಅಲ್ಲಿಗೆ ಏನು ಮಾಡಿದ್ರು, ಸರಳ ಉಡುಗೆ ಅಂತ ಅಂದರೆ ಅವ್ರೇನು ಟಾಕು ಟೀಕು ಸೂಟು ಬೂಟು ಏನೂ ಹಾಕೊಂಡಿರಲಿಲ್ಲ, ತುಂಬ ಸರಳ ಒಂದು ಪೈಜಾಮ್ ಜುಬ್ಬ ಹಾಕೊಂಡು ಒಬ್ಬ ವ್ಯಕ್ತಿ ಕಾಲ್ನಡಿಗೆ, ಅವರೇನು ವಾಹನದಲ್ಲಿ ಬರಲಿಲ್ಲ, ಕಾಲ್ನಡಿಗೆಯಲ್ಲಿ ಬಂದರು. ಅವರನ್ನು ಕಾವಲುಗಾರರು ಬಾಗಿಲಲ್ಲಿಯೇ ತಡೆದರು. ಅವ್ರನ್ನ ಏನು ಮಾಡ್ದ, ಕಾವಲುಗಾರ ಬಾಗಿಲಲ್ಲೇ ತಡೆದ, ಯಾರೋ ಸಮಾರಂಭಕ್ಕೆ ಬೇಡದೇ ಇರೋರು ಬರ್ತಾ ಇರ್ಬೋದು ಅಂತ. ಇದು ಗಣ್ಯ ವ್ಯಕ್ತಿಯ ಸನ್ಮಾನ ಸಮಾರಂಭ, ನಿಮ್ಮಂಥವರಿಗೆ ಪ್ರವೇಶವಿಲ್ಲ, ಗಣ್ಯರಿಗೆ ಮಾತ್ರ ಪ್ರವೇಶವಿದೆ, ನೀವು ಇಲ್ಲಿ ನಿಲ್ಲಬೇಡಿ, ಪಕ್ಕಕ್ಕೆ ಸರಿಯಿರಿ ಎಂದು ಜಬರ್ದಸ್ತಿನಿಂದ ಹೇಳಿದರು. ಇದು ಗಣ್ಯ ವ್ಯಕ್ತಿಯ ಸನ್ಮಾನ ಸಮಾರಂಭ, ಒಬ್ಬ ದೊಡ್ಡ ವ್ಯಕ್ತಿಗೆ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿರುವಂಥದ್ದು. ನಿಮ್ಮಂಥ ಸಣ್ಣ ಪುಟ್ಟವ್ರಿಗೆಲ್ಲ ಇಲ್ಲಿ ಪ್ರವೇಶ ಇಲ್ಲ, ಗಣ್ಯರಿಗೆ ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ಪ್ರವೇಶ. ನೀವು ಇಲ್ಲಿ ನಿಂತ್ಕೊಂಬೇಡಿ, ಹೋಗಿ ಪಕ್ಕಕ್ಕೆ ಸರೀರಿ. ಹಲವಾರು ಜನ ಬರ್ತಾ ಇದ್ದಾರೆ, ಹೋಗಪ್ಪ ನೀನು ಸೈಡ್ಗೆ ಹೋಗು ಅಂತ ಅವ್ರನ್ನ ಗದರಿಸಿ ಸೈಡ್ಗೆ ಹೇಳಿದ್ರು. ಹೋಗು, ಇಲ್ಲಿ ಬರಬೇಡ ನೀನು, ಆ ಕಡೆ ಹೋಗು ಅಂತ ಹೇಳ್ದಂಥದ್ದು. ಆಗ ಅವರು, ನೋಡಪ್ಪ, ನಾನು ಈ ಸಮಾರಂಭಕ್ಕೆ ಹೋಗಬೇಕಿದೆ, ನನ್ನನ್ನು ಕರೆದಿದ್ದಾರೆ ಎಂದು ವಿನಯದಿಂದ ನುಡಿದರು. ನೋಡಪ್ಪ, ನೀನೇನೋ ಬೇಜಾರು ಮಾಡ್ಕೊಂಬೇಡ, ನನ್ನನ್ನು ಈ ಸಮಾರಂಭಕ್ಕೆ ಹೋಗ್ಬೇಕು, ನಾನು ನನ್ನನ್ನು ಕೂಡ ಸಮಾರಂಭಕ್ಕೆ ಕರೆದಿದ್ದಾರೆ ಅಂತ ಇವರು ವಿನಯದಿಂದ ಹೇಳಿದರು. ಅಂದರೆ ತುಂಬ ದಾರ್ಷ್ಟ್ಯದಿಂದ ಏನು ಹೇಳಲಿಲ್ಲ, ತುಂಬ ರಿಕ್ವೆಸ್ಟ್ ಥರ ಹೇಳಿದ್ರು. ಅದಕ್ಕೆ ಕಾವಲುಗಾರ, ನೀನು ಗಣ್ಯ ವ್ಯಕ್ತಿಯಾಗಿ ಬಂದಿದ್ದೀಯಾ, ನಮ್ಮನ್ನು ಮೂರ್ಖನನ್ನಾಗಿ ಮಾಡಿ ಒಳಗೆ ಹೋಗಲು ಪ್ರಯತ್ನಿಸಬೇಡ, ಸುಮ್ಮನೆ ಪಕ್ಕಕ್ಕೆ ಸರಿ ಎಂದು ಬದಿಗೆ ತಳ್ಳಿದನು. ಅದಕ್ಕೆ ಕಾವಲುಗಾರ ಹೇಳ್ದ, ನೀನು ಗಣ್ಯ ವ್ಯಕ್ತಿಯಾಗಿ ಬಂದಿದ್ದೀಯಾ ಅಂದರೆ ಇಲ್ಲಿ ದೊಡ್ಡ ವ್ಯಕ್ತಿಯಾಗಿ ಬಂದಿದ್ಯಾ, ನನ್ನನ್ನು ಮೂರ್ಖನನ್ನಾಗಿ ಮಾಡಬೇಡ, ದೊಡ್ಡ ವ್ಯಕ್ತಿ ಆದರೆ ಯಾವ ರೀತಿ ಬರಬೇಕು ಅಂತ ನಮಗೂ ಗೊತ್ತಿದೆ, ನೀನು ನಮ್ಮನ್ನು ಮೂರ್ಖನನ್ನಾಗಿ ಮಾಡಬೇಡ, ಸುಮ್ಮನೆ ಇಲ್ಲಿ ವಾದ ಮಾಡ್ತಾ ನಿಂತ್ಕೊಂಬೇಡ, ಪಕ್ಕಕ್ಕೆ ಸರಿ ಅಂತ ಅವರನ್ನ ಬದಿಗೆ ಏನು ಮಾಡ್ದ, ತಳ್ದ. ಆಗ ಆ ವ್ಯಕ್ತಿ ಬರುತ್ತಿದ್ದವರ ಮೇಲೆ ಬೀಳುವಂತಾದರು. ಆ ವ್ಯಕ್ತಿ ಇಲ್ಲಿ ಬರ್ತಾ ಇರೋವಂಥವ್ರ ಮೇಲೆ ಏನು ಮಾಡಿದ್ರು, ಬೀಳುವಂತೆ ಆದಂದರು. ಅಷ್ಟರಲ್ಲಿ ವೇದಿಕೆಯ ಬಳಿ ಇದ್ದ ವ್ಯವಸ್ಥಾಪಕರು, ಅದೇ ವೇದಿಕೆ ಕಾರ್ಯಗಳನ್ನು ನೋಡ್ಕೊತಾ ಇದ್ದಂಥವ್ರು, ಆಮಂತ್ರಿತ ವ್ಯಕ್ತಿಗಳನ್ನು ಗೌರವದಿಂದ ಕಾಣ ಆ ವ್ಯಕ್ತಿ ಏನು ಮಾಡಿದ್ರು, ನೋಡಿದ್ರು, ಗೌರವಿಸಬೇಕಾದ ಗಣ್ಯರನ್ನ ಗುರುತಿಸಿದ್ರು. ಆ ಸಮಾರಂಭ ಯಾರಿಗೆ ಗೌರವನ ಕೊಡಬೇಕು ಅಂತ ಇಷ್ಟೆಲ್ಲ ಸಮಾರಂಭನ ಅರೇಂಜ್ ಮಾಡ್ಕೊಂಡು ಅದೇ ವ್ಯಕ್ತಿ ಅವರು ತಕ್ಷಣವೇ ಅವರ ಬಳಿಗೆ ಓಡಿ ಬಂದರು. ಆ ವ್ಯಕ್ತಿ ಅಲ್ಲಿಂದ ನೋಡ್ತಾ ಇದ್ರು, ಏನೋ ನಡೀತಾ ಇದೀರಾ ಬಾಗ್ಲತ್ರ ಅಂತ ಬೇಗ ಅಲ್ಲಿಗೆ ಬಂದರು. ಆ ವ್ಯಕ್ತಿಗೆ ನಮಸ್ಕರಿಸಿ ಕಾವಲುಗಾರರಿಂದ ಆದ ತಪ್ಪಿಗೆ ಕ್ಷಮೆ ಕೋರಿದರು. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಸರ್, ಕಾವಲುಗಾರರಿಗೆ ಗೊತ್ತಿಲ್ಲ ನೀವೇ ಸನ್ಮಾನಕ್ಕೆ ಬರ್ತಾ ಇರುವಂಥ ಗಣ್ಯ ವ್ಯಕ್ತಿ ಅಂತ, ಅದರಿಂದ ನಮಗೆ ಕ್ಷಮೆಯನ್ನು ಕೊಡಿ. ಹಾಗೆಯೇ ಅವರನ್ನು ಗೌರವಪೂರ್ವಕವಾಗಿ ಸಮಾರಂಭದ ವೇದಿಕೆಗೆ ಕರೆ ತಂದರು. ಸೊ ಅಲ್ಲಿಂದ ಏನು ಮಾಡಿದ್ರು, ಸಮಾರಂಭದ ವೇದಿಕೆ ಬನ್ನಿ ಸರ್ ನೀವು ಅಲ್ಲಿಗೆ ಹೋಗೋಣ ಅಂತ ಕರ್ಕೊಂಡು ಹೋದರು. ಆ ಗಣ್ಯ ವ್ಯಕ್ತಿಯೇ ಈಶ್ವರಚಂದ್ರ ವಿದ್ಯಾಸಾಗರರು. ಆ ಗಣ್ಯ ವ್ಯಕ್ತಿಯೇ ಈಶ್ವರಚಂದ್ರ ವಿದ್ಯಾಸಾಗರರು ಅಂದರೆ ನಮ್ಮ ಬ್ರಿಟಿಷರ ಕಾಲದಲ್ಲಿದ್ದಂಥ ಒಬ್ಬ ಮಹಾ ಮೇಧಾವಿ ಅಂತ ಹೇಳ್ಬೋದು. ಜೊತೆಗೆ ಹಲವಾರು ವಿದ್ಯಾಸಂಸ್ಥೆಗಳನ್ನು ಮತ್ತು ಜನರಿಗೆ ಪ್ರಗತಿಪರ ಚಿಂತನೆಗಳನ್ನು ಮಾಡಿದಂಥವ್ರು. ಅಂಥ ಒಬ್ಬ ವ್ಯಕ್ತಿಯನಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಂಥದ್ದು. ಸಮಾರಂಭವು ಬಹು ಅಚ್ಚುಕಟ್ಟಾಗಿ ನಡೆಯಿತು. ಸಮಾರಂಭವನ್ನು ನೀಟಾಗಿ ಎಲ್ಲರೂ ಮುಗಿಸಿದ್ರು. ಬಂದವರೆಲ್ಲ ಗೌರವ ಸ್ವೀಕರಿಸಿದ ಈಶ್ವರಚಂದ್ರ ವಿದ್ಯಾಸಾಗರರ ಗುಣಗಾನ ಮಾಡಿದರು. ಆರ ತುರಾಯಿಗಳೊಂದಿಗೆ ಶಾಲುದಿಸಿ ಸನ್ಮಾನಿಸಿದರು. ಬಂದಂಥವರೆಲ್ಲ ಅವ್ರ ಬಗ್ಗೆ ತುಂಬ ಪ್ರೀತಿಯಿಂದ ಮಾತಾಡಿ ಮತ್ತು ಅವ್ರಿಗೆ ಗೌರವನ ಸ್ವೀಕರಿಸಿದ್ರು. ಮತ್ತು ವಿಶ್ವ ಈಶ್ವರಚಂದ್ರ ಗುಣಗಾನವನ್ನು ಕೂಡ ಮಾಡಿದ್ರು. ಮತ್ತು ಆರು ಹಾರ ತುರಾಯಿ ಶಾಲುಗಳನ್ನು ಹೊದಿಸಿ ಅವ್ರಿಗೆ ಸನ್ಮಾನವನ್ನು ಕೂಡ ಮಾಡಿದ್ರು. ವ್ಯವಸ್ಥಾಪಕರು ಸಮಾರಂಭ ಮುಗಿದ ಮೇಲೆ ಕಾವಲು ಸಿಬ್ಬಂದಿಯನ್ನು ಬೈಯಲಾರಂಭಿಸಿದರು. ವ್ಯವಸ್ಥಾಪಕರು ಸಮಾರಂಭ ಎಲ್ಲ ಮುಗಿದ ಮೇಲೆ ಅಲ್ಲಿದ್ದಂಥ ಕಾವಲು ಸಿಬ್ಬಂದಿಗೆ ಬೈಯೋದಕ್ಕೆ ಪ್ರಾರಂಭ. ನಿನ್ಗೆ ಅಷ್ಟು ಗೊತ್ತಾಗಲ್ಲ, ಆ ವ್ಯಕ್ತಿ ಗಣ್ಯ ವ್ಯಕ್ತಿ ಅನ್ನೋವಂಥದ್ದು, ಅವರನ್ನ ನೀನು ಈ ರೀತಿ ಮಾಡ್ದಲ್ಲ, ನಮಗೆಲ್ಲ ಅವಮಾನ ಮಾಡ್ತಾ ಇದ್ದೆ, ಅವರೇನೋ ಸ್ವಲ್ಪ ಇದಾಗಿರೋದ್ರಿಂದ ಅವರು ನಮ್ಮನ್ನೆಲ್ಲ ಕ್ಷಮಿಸಿದ್ದಾರೆ. ಆಗ ಈಶ್ವರಚಂದ್ರರು ಅವರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಿದ್ದಾರೆ. ಯಾಕೆ ಅವ್ರಿಗೆ ಬೈತೀರಾ? ಅವ್ರು ತಮ್ಮ ಕರ್ತವ್ಯನ ಕೆಲಸವನ್ನ ಮಾಡಿದ್ದಾರೆ, ನೀವು ಹೇಳಿದಂಥ ಕೆಲಸವನ್ನು ಅವರು ಸರಿಯಾಗಿ ಮಾಡಿದ್ದಾರೆ. ಯಾರನ್ನ ಬಿಡಬೇಡ, ಗಣ್ಯ ವ್ಯಕ್ತಿಗಳನ್ನು ಮಾತ್ರ ಬಿಡು ಅಂತ ನೀವು ಅವ್ರಿಗೆ ಇನ್ಸ್ಟ್ರಕ್ಟ್ ಮಾಡಿದಂಥದ್ದು. ಸೊ ಅದೇ ರೀತಿ ಅವರು ಕೂಡ ಮಾಡಿರುವಂಥದ್ದು. ಸೊ ಅವ್ರು ಬೈಯೋವಂಥ ಅವಶ್ಯಕತೆ ಇಲ್ಲ ಅಂತ ಈಶ್ವರಚಂದ್ರರು ಹೇಳಿದಂಥದ್ದು.
ಅವರ ಕರ್ತವ್ಯ ನಿಷ್ಠೆ ಕಂಡು ನನಗೆ ಹೆಮ್ಮೆ ಆಗಿದೆ. ಇಂಥವರನ್ನು ನಾವು ಪ್ರೋತ್ಸಾಹಿಸಬೇಕು ಎಂದು ಹೇಳಿ ತಮ್ಮ ಉದಾರತೆಯನ್ನು ಮೆರೆದರು. ನನಗೆ ಅವ್ರ ಕರ್ತವ್ಯ ನಿಷ್ಠೆ ನೋಡಿ ತುಂಬ ಹೆಮ್ಮೆ ಅನಿಸ್ತದೆ. ಇಂಥವರು ನಮ್ಮ ದೇಶಕ್ಕೆ ನಮಗೆ ಬೇಕಾಗಿರುವಂಥದ್ದು. ಇಂಥವರನ್ನು ನಾವು ಪ್ರೋತ್ಸಾಹಿಸಬೇಕೇ ಹೊರತು ಬೈಬಾರ್ದು ಅಂಥೇಳಿ ತಮ್ಮ ಆ ವ್ಯಕ್ತಿ ತಮ್ಗೆ ಅವಮಾನ ಮಾಡಿದ್ರು ಕೂಡ ಅವ್ರ ಅವಮಾನ ಅಂತ ಅದು ಅಂದ್ಕೊಳ್ಳಿ, ಆತ ಆತ ಕೆಲಸವನ್ನು ಮಾಡ್ತಾ ಇದ್ದಾನೆ. ಅದೇ ನೋಡಿ, ನಮ್ಮ ಜೀವನದಲ್ಲಿ ಈ ರೀತಿ ಏನಾರು ಆದಾಗ ನಾವು ಅವ್ರ ಮೇಲೆ ಎಷ್ಟು ರೇಗಾಡ್ತೀವಿ ಹೌದಲ್ವ, ನೀನೇನೋ ಮಾತಾಡೋಕ್ಕೆ, ನೀನ್ಯಾರು, ಹೌದಲ್ವ, ಈ ರೀತಿ ಎಲ್ಲ. ಆದರೆ ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಕೆಲಸಕ್ಕೆ ಗೌರವವನ್ನು ಕೊಡುವಂಥದ್ದನ್ನು ನಾವು ಕಲಿಬೇಕಾಗಿರುವಂಥದ್ದು. ನಾವೆಷ್ಟೇ ದೊಡ್ಡ ವ್ಯಕ್ತಿಗಳಾಗಲಿ ಬೇರೆಯವರ ಕೆಲಸವನ್ನು ಕೀಳಾಗಿ ಕಾಣಬಾರ್ದು, ಮತ್ತು ಬೇರೆ ವ್ಯಕ್ತಿಗಳನ್ನು ಕೀಳಾಗಿ ಕಾಣಬಾರ್ದು. ಎಲ್ಲರೂ ನಮ್ಮಂತೆ ಮನುಷ್ಯರು, ಮತ್ತು ಅವ್ರು ನಾವು ಯಾವ ರೀತಿ ಕೆಲಸ ಮಾಡೋ ಅವರು ಅದೇ ರೀತಿ ಮಾಡ್ತಾರೆ ಅನ್ನೋದು ಕೆಲಸ. ಕೆಲಸಗಳಲ್ಲಿ ಯಾವುದೇ ಭೇದ ಭಾವ ಕೂಡ ಇರೋದಿಲ್ಲ. ಸೊ ಅದರಿಂದ ಒಂದು ಪುಟ್ಟ ಕೆಲಸ ಇರ್ಬೋದು, ಕಸ ಗುಡಿಸೋದಿರ್ಬೋದು, ಅವರ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಆದರೆ ಜನ ಏನು ಮಾಡ್ತಾರೆ ಅಂದರೆ ತಮ್ಮ ದೊಡ್ಡ ಸ್ಥಿತಿನ ತೋರಿಸ್ಕೊಳೋದಕ್ಕೋಸ್ಕರ ಅವ್ರ ಮೇಲೆ ಹರಿದಾಡುವಂಥದ್ದು, ಅವ್ರನ್ನ ಬೈಯುವಂಥದ್ದು, ಈ ರೀತಿ ಎಲ್ಲ ಮಾಡೋದು. ಆದ್ದರಿಂದ ಯಾರಲ್ಲೂ ಕೂಡ ಯಾರಲ್ಲೂ ಕೂಡ ಕೀಳಾಗಿ ಕಾಣಬಾರ್ದು ಅನ್ನುವಂಥದ್ದು ಇಲ್ಲಿ ನಮ್ಗೆ ಬರುವಂಥ ನೀತಿ. ಕಾವಲು ಸಿಬ್ಬಂದಿಗಳು ದಯಮಾಡಿ ನಮ್ಮನ್ನು ಕ್ಷಮಿಸಿ ಸ್ವಾಮಿ, ವಿನಯವಂತಿಕೆ ಸರಳತೆಗೆ ಗೌರವ ಕೊಡಬೇಕೆಂಬುದನ್ನು ತಮ್ಮಿಂದ ಕಲಿತೆವು ಎಂದರು. ದಯವಿಟ್ಟು ಕ್ಷಮಿಸಿ ಸ್ವಾಮಿ, ನನ್ನನ್ನು ಕ್ಷಮಿಸಿ. ವಿನಯವಂತಿಕೆ ಮತ್ತು ಸರಳತೆಗೆ ಗೌರವ ಕೊಡಬೇಕೆಂದು ನಿಮ್ಮ ಬರೀ ಆಡಂಬರ ಸೂಟು ಬೂಟು ಅವರು ಮಾತ್ರ ಅಲ್ಲ, ಯಾರಲ್ಲಿ ವಿನಯ ಗುಣ ಇರುತ್ತೋ ಅವ್ರಿಗೆ ನಾವು ಗೌರವವನ್ನು ಕೊಡಬೇಕು. ಮತ್ತು ಸರಳವಾಗಿರುವಂಥ ವ್ಯಕ್ತಿಗಳಲ್ಲೂ ಕೂಡ ನಾವು ಗೌರವನ ಕೊಡಬೇಕು ಅಂತ ಹೇಳಂದು. ಈಶ್ವರಚಂದ್ರರಿಗೆ ಕೈ ಮುಗಿದರು. ಈಶ್ವರಚಂದ್ರ ಅವರಿಗೆ ಸಮಾಧಾನ ಮಾಡಿ ಶುಭ ಕೋರಿ ಮನೆಗೆ ಮರಳಿದರು. ಅಲ್ಲಿಂದ ಏನು ಮಾಡಿದ್ರು, ಈಶ್ವರಚಂದ್ರ ಸಾಗರರು ಅವ್ರಿಗೆ ಸಮಾಧಾನವನ್ನು ಮಾಡಿ ಮನೆಗೆ ಮರಳಂದ್ರು. ನಿಮ್ಗೆ ಒಳ್ಳೇದಾಗ್ಲಿಯಪ್ಪ ಅಂತೇಳಿ ಅವರು ಮನೆಗೆ ಬಂದರು. ಸರಳತೆಯ ಘನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ನಾವೆಷ್ಟು ಸರಳತೆಯಿಂದ ಇರ್ತೀವೋ ಅದು ನಮ್ಮ ವ್ಯಕ್ತಿತ್ವವನ್ನು ಹೆಚ್ಚು ಮಾಡುವಂಥದ್ದು. ಸುಮ್ಮನೆ ಶೂಟು ಬೂಟು ಹಾಕೊಂಡೋಗಿದ ತಕ್ಷಣ ನಮ್ಮ ಘನತೆ ಹೆಚ್ಚಾಗೋದಿಲ್ಲ. ನಮ್ಮಲ್ಲಿರುವಂಥ ಪಾಂಡಿತ್ಯ, ಜ್ಞಾನ ಇವುಗಳಿಂದ ನಮ್ಮ ಘನತೆ ಶ್ರೇಷ್ಠತೆಯನ್ನು ತೋರಿಸ್ಕೊಳುವಂಥದ್ದು. ಬರೀ ದುಡ್ಡಿಂದ ಜನರನ್ನು ನಾವು ಆಕರ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿರೋ ಒಳ್ಳೆತನ, ಒಳ್ಳೆಯ ಗುಣಗಳಿಂದ ಜನರನ್ನು ಆಕರ್ಷಣೆ ಮಾಡೋದಕ್ಕೆ ಸಾಧ್ಯ ಆಗೋದು. ಅದರಿಂದ ಮಕ್ಕಳೇ, ಸರಳನೆ ಸರಳತೆ ಅನ್ನೋದು ಒಬ್ಬ ವ್ಯಕ್ತಿಯನ್ನು ಕೀಳಾಗಿ ಕಾಣುವಂಥದ್ದಲ್ಲ, ಅವನಲ್ಲಿರುವಂಥ ಆ ವಿಭಿನ್ನತೆಯನ್ನು ನಾವು ಗುರುತಿಸುವಂಥದ್ದನ್ನು ಕಲಿಬೇಕು. ಇಲ್ಲೊಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ, ನಾನು ಅದನ್ನು ಓದ್ತೀನಿ, ನೀವು ಕೂಡ ಮನೇಲಿ ಅದನ್ನು ಪ್ರಾಕ್ಟೀಸನ್ನು ಮಾಡಿ. ಸಭಾಂಗಣ, ಉಡುಗೆ, ಹೆಮ್ಮೆ, ಸಮಾರಂಭ, ಅತಿಥಿ, ಪ್ರೋತ್ಸಾಹ, ಏರ್ಪಾಡು, ದಯವಿಟ್ಟು, ಉದಾರತೆ, ವ್ಯವಸ್ಥೆ. ಮೂರ್ಖ, ಗೌರವ, ಪ್ರಯತ್ನ, ವಿನಯ, ಆಹ್ವಾನ, ವ್ಯವಸ್ಥಾಪಕ, ಟಾಕುಟೀಕು, ಗಣ್ಯ ವ್ಯಕ್ತಿ, ಸಮಾಧಾನ, ಕಾವಲು, ಕರ್ತವ್ಯನಿಷ್ಠೆ, ಶುಭ. ಇನ್ನೊಂದ್ಸಲ ಓದ್ತೀನಿ ನೋಡ್ಕೊಳ್ಳಿ. ಸಭಾಂಗಣ, ಪ್ರೋತ್ಸಾಹ, ಮೂರ್ಖ, ವ್ಯವಸ್ಥಾಪಕ, ಕರ್ತವ್ಯ ನಿಷ್ಠೆ. ಉಡುಗೆ, ಏರ್ಪಾಡು, ಗೌರವ, ಟಾಕುಟೀಕು, ಶುಭ. ಹೆಮ್ಮೆ, ದಯವಿಟ್ಟು, ಪ್ರಯತ್ನ, ಗಣ್ಯ ವ್ಯಕ್ತಿ, ಸಮಾರಂಭ, ಉದಾರತೆ, ವಿನಯ, ಸಮಾಧಾನ. ಅತಿಥಿ, ವ್ಯವಸ್ಥೆ, ಆಹ್ವಾನ, ಕಾವಲು. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಮತ್ತು ಇನ್ನೊಂದು ಸಲ ನೀವು ಲೆಸನ್ನನ್ನು ಓದಿ, ಆ ಲೆಸನ್ನಿನ ಇದು ಈ ಲೆಸನ್ ಏನನ್ನು ಹೇಳುತ್ತೆ ಅಂತ ಅಂದರೆ, ನಮ್ಮಲ್ಲಿ ಯಾವಾಗಲೂ ಸರಳ ಜೀವನವನ್ನು ಮಾಡಬೇಕು ಅನ್ನುವಂಥದ್ದನ್ನು ಹೇಳುವಂಥದ್ದು. ಓಕೆ ಮಕ್ಕಳೇ, ಇಲ್ಲಿಗೆ ನನ್ನ ಲೆಸನನ್ನು ಮುಗಿಸ್ತಾ ಇದ್ದೀನಿ. Thank you.